ಸದ್ಯ ಈಗಾಗಿರೋದು ನಮಗೆ ತೊಂದರೆ ರೇಡಿ ಇದೇನೆ ಸೋಲ್ನೇ ನಾವು ಚೇತರಿಸ್ಕೊಳಕ್ ಆಗ್ತಾ ಇಲ್ಲ. ಈಗ ಯಾಕೆ ಸುಮ್ಮನೆ? ಬಟ್ ಒಂದ್ ತಿಳ್ಕೊಳ್ಳಿ, ಸೋತೆ ಅಂತ ನಾನು ಮನೇಲಿ ಕೂತ್ಕೊಳ್ಳೋನಂತೂ ಅಲ್ಲ. ನನ್ನ ನಂಬಿದಂತ ಜನ, ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಕ್ಷೇತ್ರದ ಜನ, ಇಡೀ ರಾಜ್ಯದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಎಷ್ಟು ಶಕ್ತಿ ತುಂಬಬೇಕೋ ಆ ಕೆಲಸ ನಾವು ಮಾಡ್ತೀವಿ. ಯಾರು ನಾವು ಸೋತೆ ಅಂತ ನಾವು ಸುಮ್ಮನೆ ಕೂತ್ಕೊಳ್ಬೇಕಾದಂತ ಪ್ರಶ್ನೆ ಇಲ್ಲ. Till my last drop of my blood, ಈ ಜೀವ ಇರೋವರೆಗೂ ಆ ಕಾರ್ಯಕರ್ತನ ರಕ್ಷಣೆ ಮಾಡಕ್ಕೆ ನನಗೇನ್ ಕುತಂತ್ರ ಮಾಡಬೇಕು, ತಂತ್ರ ಮಾಡಬೇಕು ಎಲ್ಲ ನನಗೆ ಗೊತ್ತಿದೆ. ಆ ಕೆಲಸ ನಮ್ಮ ಜನಕ್ಕೆ ಮಾಡ್ತೀನಿ. I know what politics is. ಸ್ವಲ್ಪ ಯಾಮಾರಿದ್ದೀನಿ ಅಷ್ಟೇ. ಇಡೀ ರಾಜ್ಯ ಸುತ್ತಕೊಂಡು, ಹೊರಗಡೆ ರಾಜ್ಯ ಸುತ್ತಕೊಂಡು ಸ್ವಲ್ಪ ಟೈಮ್ ವೇಸ್ಟ್ ಆಯ್ತು ಅಷ್ಟೇ. ಎಷ್ಟೆಷ್ಟೋ ದೊಡ್ಡ ದೊಡ್ಡ ಲೀಡರ್ ಸೋತಿದ್ದಾರೆ, ನಾನು ಸೋತಿದ್ದೀನಿ. It is my personal defeat.